SSLC ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಬರಮಾಡಿಕೊಂಡ ಎಸ್ಡಿಎಂಸಿ ಪದಾಧಿಕಾರಿಗಳು. ಮೂಡಿಗೆರೆ ತಾಲೂಕು ಪದವಿ ಪೂರ್ವಕ ಕಾಲೇಜು ಪ್ರೌಢಶಾಲೆ ವಿಭಾಗ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಆತ್ಮಸ್ಥೈರ್ಯ ತುಂಬಿದ ಶಾಲಾ ಅಭಿವೃದ್ಧಿ ಸಮಿತಿ. ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರ ಕಾರ್ಯಕ್ಕೆ ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿದರು. ಪೋಷಕರು ಹಾಗೂ ಸಾರ್ವಜನಿಕರು ಇವರ ವಿಭಿನ್ನ ಕಾರ್ಯವನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಎಂಎಸ್ ಅನಂತ್ ಅವರು, ಪ್ರತಿ ವರ್ಷವೂ ಹೂಗುಚ್ಛ ನೀಡಿ ನಮ್ಮ ಶಾಲೆಯಿಂದ ವಿದ್ಯಾರ್ಥಿಗಳನ್ನು ಸ್ವಾಗತಿಸುತ್ತಿದ್ದೇನೆ. ಇದರಿಂದ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಿದಂತಾಗುತ್ತದೆ. ಯಾವುದೇ ಅಂಜಿಕೆ ಇಲ್ಲದೆ ಪರೀಕ್ಷೆ ಬರೆಯಲು ಸಿದ್ಧರಾಗುತ್ತಾರೆ ಎಂದು ತಿಳಿಸಿದರು. ವರದಿ ಪ್ರಕಾಶ್ ಬಕ್ಕಿ, ಮೂಡಿಗೆರೆ ತಾಲೂಕು.
ಹೋಗ್ಲಿ, ಒಳ್ಳೇದಾಗ್ಲಿ. ಚಾಕ್ಲೇಟ್ ದಾಳಿ, ಚಾಕ್ಲೇಟ್ ದಾಳಿ ಮಕ್ಕಳ, chocolate. All the best, all the best. Chocolate ದಾಳ್ರ, chocolate. ನಿಮಗೂ ಇದೆ, ಬನ್ನಿ.
ಏನು 2025ರ SSLC ವಾರ್ಷಿಕ ಪರೀಕ್ಷೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಮಕ್ಕಳು ಧೃತಿಗೆಡಬಾರ್ದು, ಅವರಲ್ಲಿ ಆತ್ಮಸ್ಥೈರ್ಯ ವೃದ್ಧಿಯಾಗಬೇಕು, ಮಕ್ಕಳಿಗೆ ನಾವು ಒಂದು ನೈತಿಕ ಬಲವನ್ನು ತುಂಬಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ನಮ್ಮ ಶಾಲೆ ಏನು ಸರ್ಕಾರಿ ಜೂನಿಯರ್ ಕಾಲೇಜ್ ಪ್ರೌಢಶಾಲಾ ವಿಭಾಗ, ಅದರ ಅಧ್ಯಕ್ಷರಾದ ನಾನು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಉಪಪ್ರಾಂಶುಪಾಲರು ಮತ್ತು ನಮ್ಮ ಎಲ್ಲ ಉಪಾಧ್ಯಕ್ಷರು ಮತ್ತು SDMC ಸದಸ್ಯರುಗಳ ಒಂದು ಒತ್ತಾಸೆಯಂತೆ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ಈ ಶಾಲೆಯಲ್ಲಿ 236 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಪರೀಕ್ಷೆಯಲ್ಲಿ, ಮತ್ತು ಆ ಮಕ್ಕಳು ಭಯಪಡಬಾರ್ದು, ಅವಕ್ಕೆ ಶುಭ ಆಗಲಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ಖಂಡಿತ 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 ಅದು ಯಾಕಂದರೆ ನಾವು ಆ ಮಕ್ಕಳಿಗೆ ಒಂದು ಧೈರ್ಯ, ಬೆನ್ನು ತಟ್ಟಿ ಧೈರ್ಯ ಕೊಟ್ಟರೆ ಆ ಮಕ್ಕಳು ಒಂದು ಪರೀಕ್ಷೆಯನ್ನು ಅವರು ಬರೆದ್ರೆ ನೆಕ್ಸ್ಟ್ ಇನ್ನು ಉಳಿದ 5 ಪರೀಕ್ಷೆಗಳನ್ನ ಚೆನ್ನಾಗಿ ಬರೀತಾರೆ. ಹಾಗಾಗಿ ಮಕ್ಕಳಲ್ಲಿ ಒಂದು ಆತ್ಮಬಲ ಮತ್ತು ಅವರಿಗೆ ಮನೋಸ್ಥೈರ್ಯ ವೃದ್ಧಿ ಆಗುತ್ತೆ ಅನ್ನೋದು ನಮ್ಮ ಒಂದು ಭಾವನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು MS Ananth ಅಂತ ಹೇಳಿ. ನಾನು ಈ ಶಾಲೆಯ SDMC ಅಧ್ಯಕ್ಷ ಮತ್ತು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯ ಕೂಡ ಹೌದು, ಮತ್ತು ಜಿಲ್ಲಾ ಕಾಂಗ್ರೆಸ್ಸಿನ ವಕ್ತಾರ ಕೂಡ ಹೌದು.
Thank you sir.
Thank you.
ಏನು ಅನಿಸ್ತಿದೆ ಫಸ್ಟ್ ಸತಿ ಎಕ್ಸಾಮ್ ಬರೀತಿರೋದು? ಪಬ್ಲಿಕ್ ಹಾಂ,
ನರ್ವಸ್ ಆಗಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ.
ಹೌದಾ? ಯಾವ ಶಾಲೆ?
ನಳಂದ.
ನಳಂದ. ತೊಂದರೆ ಇಲ್ಲ. ಎಕ್ಸಾಮ್ ಹೇಗೆ ತಯಾರು ಮಾಡಿದ್ದೀರಾ?
ಮಾಡೆಲ್ ಪೇಪರ್ಸ್ ಎಲ್ಲ ಮಾಡಿದ್ವಿ.
ಹಾಂ, ಇಲ್ಲಿ ಈಗ ಇವರು ಸ್ವಾಗತ ಕೋರಿದ್ರು, ನಿಮ್ಗೆ ತುಂಬ ಖುಷಿ ಅನಿಸ್ತಾ ಹೇಗೆ?
ಫ್ಲವರ್ಸ್ ಕೊಟ್ಟರು, ಚಾಕ್ಲೇಟ್.
ಈಗ ಒಂದು ನಿಮ್ಗೊಂದು ಆತ್ಮಸ್ಥೈರ್ಯ ಜಾಸ್ತಿ ಆಯಿತು. Okay, all the best. ಹಾಂ, ಭಯ ಇದೆಯಾ? All the best. ನಿನ್ನ ಹೆಸರು? Tejaswini. Okay, thank you.
ಮಕ್ಕಳೇ, ಹೇಗನ್ನಿಸ್ತಿದೆ? ಭಯ ಆಗ್ತಿದೆಯಾ ಹೇಗೆ?
ಭಯ ಏನಾಗ್ತಿಲ್ಲ, ಎಕ್ಸಾಮ್ ಬರ್ದಾದ್ಮೇಲೆ ಗೊತ್ತಾಗುತ್ತೆ ಭಯನ ಏನು ಅಂತ.
ಅಯ್ಯೋ, ಚೆನ್ನಾಗಿ ಓದ್ಕೊಂಡಿದ್ದೀರಾ? ಹಾಂ, ಆರಾಮ್ಸೆ 100ಕ್ಕೆ 100% ತೆಗಿತೀರಾ? ಇಲ್ಲಿ ಎಲ್ಲ ಸ್ವಾಗತ ಕೋರಿ ನಿಮ್ಗೆ ಏನು ಅನಿಸ್ತು?
ಖುಷಿ ಅನ್ಸ್ತು.
ನಿಮ್ಗೊಂದು ಆತ್ಮಸ್ಥೈರ್ಯ ಹೆಚ್ಚಿಗೆ ಆಯಿತು. ನಿಮಗೆ ಇಲ್ಲಿ ಎಕ್ಸಾಮ್ ಬರಲಿಕ್ಕೆ ಈಗೇನು ಪೂರ್ತಿ ಯುದ್ಧಕ್ಕೆ ತಯಾರಾಗಿದ್ದೀರಾ? ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಾರ್ಥನಾ ಕೇಸ್.
ಯಾವ ಶಾಲೆ?
ನಮ್ಮದು ಬಿದ್ರಳ್ಳಿ ಮುರಾರ್ಜಿ.
ಹಾಂ, ಓಕೆ.